ಫನ್ ಇದೆ, ಕತೆ ಇದೆ, ಎಂಟರ್ಟೈನ್ಮೆಂಟ್ ಇದೆ, ಮೆಸೇಜ್ ಇದೆ. ಎಲ್ಲದಕ್ಕಿಂತ ಮುಂಚೆ ಮೆಸೇಜ್ ಇದೆ. ಆಮೇಲೆ ಸಾಂಗ್ಗಳು ಕೇಳ್ತಾ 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 ಅದು ಫೀಲೇ ಬೇರೆ ಇರ್ತದೆ. ಆಮೇಲೆ ಅರ್ಥ ಇದೆ. ಒಂದ್ಸಲ ಮೀಟ್ ಮಾಡೋಣ, ಕುಂತು ಮಾತು. ಇವತ್ತೇನಾಗ್ತಾರೆ, ಸಿಕ್ಕತ್ತೆ ಚಾಟ್ ಮಾಡೋಣ, ನಾಳೆ ಬೆಳಗ್ಗೆ ಕಾಫಿ ಹೋಗೋಣ, ನಾಳೆಲ್ಲ ರೂಮ್ ಹೋಗೋಣ ಅಂತಾರೆ. ಇದಲ್ಲ ಇಷ್ಟ ಆದರೆ ಲವ್ ಮಾಡೋಣ, ಇಲ್ಲ ಫ್ರೆಂಡ್ ಆಗಿರೋಣ. ಇವತ್ತಿಂದ ಟ್ರೆಂಡ್ ಇದಾಗಬೇಕು. ಯಾಕಂದ್ರೆ ಹುಡುಗ ಹುಡುಗಿರು ಸರ್ ಇದು ಸತ್ಯ. ಯಾಕೆಂದ್ರೆ ಸಿಕ್ಕ ತಕ್ಷಣ ಕಾಳು ಯಾರು ಯಾರು ಸಿಗ್ತಾರೆ ಕಾಳು ಹಾಕಕ್ಕೆ ಅವರು ಕ್ಯಾಚ್ ಹಾಕಕ್ಕೆ ಇರ್ತಾರೆ. ಕ್ಯಾಚ್ ಇಮಿಡಿಯೇಟ್ಲಿ ಯಾವ್ದು ಬರ್ತದೆ ಆಕ್ಷನ್ ಆಕ್ಷನ್ ರಿಯಾಕ್ಷನ್ ಇರ್ತದೆ. ನೋಡಿ ಮಾತಾಡ್ತ ಏನಾಗುತ್ತೆ, ಅವ್ರು ಕರ್ಕೊಂಡ ಇವ್ನು ಕರ್ದ ಇದೇ ಆಗ್ಬಿಡುತ್ತೆ ಪರಿಸ್ಥಿತಿ. ಏನಂದ್ರೆ ನಾನು ಕರ್ ನಾನು ನನ್ನ ಇಷ್ಟ ತಿಳಿದೆ ಕರ್ದ ಕಪಾಳ ಕೊಡ್ಬಿಟ್ರಮ್ಮ ಅಂದ್ರೆ ಅದೇ ಹೇಳಲ್ಲ ಸರ್, ಅವ್ರು ಕರೆದ್ಬಿಟ್ಟ ಇಲ್ಲಿ ಕರೆದ್ಬಿಟ್ಟ ಅಂತ ಹೇಳ್ತೀನಿ. ಕರೆಗಂಟ ನೀನು ಕೇ ಏನು ಕೇಳ್ತೇನೆ, ಇದೊಂದು ಆಗ್ಬಿಟ್ಟು ನಮ್ಗೆ ಟೆನ್ಷನ್ ಆಗ್ಬಿಡುತ್ತೆ. ಅದಕ್ಕೆ ಅದಕ್ಕೆ ಇದು ಮೆಸೇಜ್ ಕೊಟ್ಟಿದ್ದೀವಿ, ಇನ್ಮೇಲೆ ಕರಿಬೇಡಿ, ಒಂದ್ಸಲ ಮೀಟ್ ಮಾಡೋಣ, ಕುಂತು ಮಾತಾಡೋಣ, ಕಾಫಿ ಎಲ್ಲೋ ಬರ್ಗರಲ್ಲೋ ತಿನ್ಕೊಳ್ಳೋಣ, ಇಷ್ಟ ಆದ್ರೆ ಫ್ರೆಂಡ್ ಆಗೋಣ, ಲವ್ ಮಾಡೋಣ, ಇಲ್ಲಾಂದ್ರೆ ಬಿಟ್ಬಿಟ್ಟು ಹೋಗ್ತಾರಣ್ಣ. ಅದಕ್ಕೆ ಮೆಸೇಜ್ ಕರೆಕ್ಟಾಗಿ ಕೊಟ್ಟರೆ ಇದನ್ನ ಫಾಲೋ ಮಾಡಿ ಯೂತು. ಯಾಕೆಂದ್ರೆ ಇನ್ನು ತಿರ್ಗಿ ಯಾರು ತಿರ್ಗಿ ಹಳ್ಳಿ ಗಿಳಕ್ಕೆ ಬೀಳಕ್ ಹೋಗ್ಬಿಡಿ, ಮತ್ತೆ ಒಂದು ತಿರ್ಗಾ ಬಿದ್ದು ನಾನು ಅವ್ನು ಕರ್ದ ಇವ್ನು ಕರ್ದ ಅಂತ ಹೇಳಕ್ ಹೋಗ್ಬಿಡಿ ಅಂತ ಹೇಳ್ಕೊತೀನಿ. It's very good sir. ಇನ್ನೊಂದು ಸಾಂಗಿದೆ, ಏನೋ ಮಗ ಅದೆಷ್ಟು ಚೆನ್ನಾಗಿದೆ ಅದು ಹಾಡು, ಇನ್ನೂ ಯಾಕೆ ಬಿಟ್ಟಿಲ್ಲ ನನಗೆ ಗೊತ್ತಾಯ್ತಲ್ಲ. ಇಲ್ಲ ನನಗೆ ಸರಿಯಾಗಿ ಗೊತ್ತಿಲ್ಲ, ತುಂಬಾ ಚೆನ್ನಾಗೈತೆ ಹಾಡು. ಏನೋ ಮಗ ಊರಲ್ಲಿದ್ದ ಫಿಗರ್ಗಳಲ್ಲಿ ಏನಾದ್ರು ಎಲ್ಲ ಅವ್ರವ್ರ ಆಯ್ಕೊಂಡು ಹೊಂಟೋದ್ರ, ಇನ್ನು ಬಿಟ್ಟಿದ್ದಲ್ಲ ಬೇಜಾರೈತೆ, ತುಂಬಾ ಮೆಸೇಜ್. ಆಮೇಲೆ ನಾರಾಯಣ ಅವರು ಫಸ್ಟ್ ಟೈಮು ನಮಗೆಲ್ಲ ಇಷ್ಟೊಂದು ಒಂದಷ್ಟು ತೋರಿಸ್ತಾ ಇರೋದು. ಅವ್ರು ಸಿನಿಮಾ ಮಾಡಿದ್ರೆ ಕರ್ಟನ್ ಹಾಕೊಂಬಿಟ್ಟು ಯಾರು ಒಳಗೆ ಬಿಡ್ತಿರ್ಲಿಲ್ಲ, ಅಷ್ಟು ಸಿಸ್ಟಮು. ಅವ್ರು ಯಾವುದೇ ಸಿನಿಮಾ ಮಾಡಿದ್ರು. ಈ ಸಿನಿಮಾದಲ್ಲಿ ಸ್ವಲ್ಪ ಬಿಟ್ಟಾರೆ ಇವತ್ತೆಲ್ಲ. ಯಾಕಂದ್ರೆ ಮಣ್ಣು ಬಿದ್ದವರು ಪ್ರೊಡ್ಯೂಸರ್ಗಳು ಕಡಿಮೆ ಆಗ್ಬಿಟ್ಟಾರೆ, ಇರೋದು ಆಗ್ತಿಲ್ಲ, ಅವರು ಕಡ್ಕಡ ಬೇಡ ಅಂತ ಫ್ರೀ ಕೊಟ್ಬಿಟ್ಟಾರೆ. ಅದರಲ್ಲಿ ಈ ವಿಷಯದಲ್ಲಿ ತುಂಬ ನಾವು ಗ್ರೇಟು, ವೆರಿ ಗುಡ್ಡು, ತುಂಬ ಚೆನ್ನಾಗಿ ಮಾಡಿದ್ರೆ. ನಮ್ಮ ಹೀರೋಯಿನ್ ಹೇಳಿದ್ರು ಈಗ ಆ ಸಾಂಗ್ ನನಗೆ ಒಂದೂವರೆ ಎರಡು ದಿನದಲ್ಲಿ ಒಂದೂವರೆ ಎರಡು ದಿನ ಎರಡೂವರೆ ದಿನ ಮಾಡಿದ್ದೀನಿ. ಒಂದು six to nine one and half one and half ಮಾಡಿದ್ದೀನಿ. ಆ ಸಾಂಗಿಗೆ ಅರವತ್ತೈದು ಲಕ್ಷ ಬಿಲ್ ಬಂದಿದೆ. ಬರೀ ಪ್ರೀತಿ ಮಾಡೋಣ ಅದೊಂದಕ್ಕೆ ಬರೀ ಎಂಟು ಲಕ್ಷ ಆಗೈತೆ, ಇದಕ್ಕೆ ಅರವತ್ತೈದು ಲಕ್ಷ ಆಗಿದೆ. ಏನು ಮಾಡೋಕ್ಕಾಗಲ್ಲ, ಯಾಕಂದ್ರೆ ಒಂದೊಂದು ಸಾಂಗ್ ಡಿಮ್ಯಾಂಡ್, ಆ ಸಾಂಗ್ ಹಂಗೆ ಕೇಳುತ್ತೆ. ಅದರಿಂದ ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ನಾನು ಯಾರು ಹೇಳಿದ್ರು sir October thirty first okay, ನಾನು ನವಂಬರ್ ಫಸ್ಟು ನಾನು ರಾಜ ಒಂದು ರಿಲೀಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ಕಾಂತಾರ ಎರಡನೇ ಥರ ಬರ್ತದ್ರಿಂದ ನಾಲ್ಕು ವಾರ ಗ್ಯಾಪ್ ಇರೋದ್ರಿಂದ ಯಾವ ತೊಂದರೆ ಇರಲ್ಲ. ಒಳ್ಳೆ ಸಿನಿಮಾಗಳು, ಕನ್ನಡ ಸಿನಿಮಾ ಚೆನ್ನಾಗಿ ಹೋಗ್ತಾ ಇದೆ. ಇವತ್ತು ಭಾರತದಾದ್ಯಂತ ಹೆಸರುಗಳು ಮಾಡ್ತಾ ಇದೆ. ನಮ್ಮ ಸಿನಿಮಾ ಒಳ್ಳೆ ಭಾರತದ ಹೆಸರು ಮಾಡ್ತಾ ಇಲ್ಲೋ ಕರ್ನಾಟಕದ ಹೆಸರು ಮಾಡೇ ಮಾಡ್ತದೆ. ಮನೆ ಮನೆಗೂ ಅರ್ಥ ಆಗುತ್ತೆ. ಎಲ್ಲ ತಂದೆ ತಾಯಿಗಳು ಈ ಸಿನಿಮಾ. ಆಮೇಲೆ ನನಗೆ ಇತ್ತೀಚೆಗೆ ನನ್ನ ಒಬ್ಬ ಸ್ನೇಹಿತರು ಜಡ್ಜ್ ಸರ್ ಹೇಳಿದ್ರು, ನಾನು ವಾಟ್ಸಪ್ಪಲ್ಲಿ ಸಾಂಗ್ ಕಳಿಸಿದ್ದೆ, ಸಾಮಾನ್ಯ ನಾನು ನನ್ನ ನನ್ನ ವಾಟ್ಸಪ್ಪಲ್ಲಿ ಕೆಲವು ಟೈಮ್ ನೋಡಲ್ಲ, ತುಂಬ ಬರ್ತದೆ ಒಂದೊಂದು ಒಂದೊಂದು ಮೆಸೇಜ್ ದಿನ ದಿನಕ್ಕೆ ನನಗೆ ಗೊತ್ತಿದ್ದಂಗೆ ಮೋಸ್ಟ್ಲಿ ನಂಗೆ ಒಂದು ಎರಡುವರೆ ಮೂರು ಸಾವಿರ ಮೆಸೇಜ್ ಬರ್ತದೆ. ನಾನು ಒಂದು ಹತ್ತು ಹದಿನೈದು ನೋಡ್ತೀನಿ, ಆಮೇಲೆ ಎಲ್ಲ ಡಿಲೀಟ್ ಮಾಡ್ತೀನಿ. ಆ ಜಡ್ಜ್ ಫೋನ್ ಮಾಡಿದೆ, ಒಂದು ಹತ್ತು ಹದಿನೈದು ಜನ ಹೈಯರ್ ಆಫೀಸರ್ಸ್ ಅವ್ರಿಗೆ ನೋಡಿದೆ. ಮಂಜು ಅವರೇ ನಿಮ್ಮ ಹತ್ರ ಹೇಳಿ ಸರ್ ಅಂದರು. ಸರ್ ಹೇಳಿ ಸರ್ ಅಂದೆ. ನಿಮ್ಮ ಪಿಕ್ಚರ್ದು ಸಾಂಗ್ ನೋಡಿದೆ, ತುಂಬ ಚೆನ್ನಾಗಿದೆ, ಅರ್ಥವಾಗಿದೆ, ಎಷ್ಟು ಕ್ಲೀನಾಗಿದೆ ರೀ. ಇವತ್ತೆಲ್ಲ ಈಗ ನೋಡಿದ್ರೆ ಏನು ಹೊಡಿ ಬಡಿ ಬಡಿ ಅದೇ ಇರ್ತದೆ, ನಮ್ಗೆ ಅರ್ಥನೇ ಆಗಲ್ಲ, ಇದಿರ್ತದೆ. ಇಲ್ಲ ಸರ್ ಫ್ಯಾಮಿಲಿ ಇಲ್ಲ, ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾ. ಒಳ್ಳೆ ಟೈಮ್ ಯಾವಾಗ ರಿಲೀಸ್ ಮಾಡ್ತಾರೆ ನಾವೆಲ್ಲ ದಯವಿಟ್ಟು ಹೇಳಿ ನಮಗೆ, ನಾವು ನಾವು ಪರ್ಟಿಕ್ಯುಲರ್ ಪಿಕ್ಚರ್ ನೋಡ್ತೀವಿ ಸರ್. ಯಾಕೆಂದರೆ I S family audience ಮತ್ತು ಇವತ್ತು ಜನಗಳು ಸಿನಿಮಾ ಬರೋಕ್ಕೆ ಇಷ್ಟ ಇದೆ. ಕೆಲವು ಸಿನಿಮಾಗಳಿಂದ ಬರ್ತಾ ಇಲ್ಲ, ಅವೇನೋ ಒಂಥರ ಬೇರೆ ಬೇರೆ ಥರ ಇರ್ತದೆ. ಪಾಪ ಅವ್ರ ಫ್ಯಾಮಿಲಿ ಆಡಿಯನ್ಸ್ ಸಿನಿಮಾಗಳಿಲ್ಲ, ಎಲ್ಲ ಓ ಟಿ ಟಿ ನೋಡಿ ನೋಡಿ ಅವ್ರಿಗೆ ಬೇಜಾರಾಗ್ಬಿಡ್ತೀವಿ. ಇರೋ ಬರೋಲ್ಲ ಸಿನಿಮಾ ನೋಡ್ಬಿಟ್ಟು ಓ ಟಿ ಟಿ ಯಾವುದು ಇಟ್ಟಿಲ್ಲ, ಪೆಂಡಿಂಗ್ ಜನ ಕೂತ್ಕೊತಾರೆ, ಮನೆಗೆ ಕೂತ್ಕೊಂಡು ಹಾಕ್ತಾರೆ ನೋಡ್ತಾರೆ. ಆ ಓ ಟಿ ಟಿ ಮಜಾನೇ ಬೇರೆ, ಥಿಯೇಟ್ರ್ ಮಜಾನೇ ಬೇರೆ. This is very good cinema, family cinema, ಇಷ್ಟ ಆಗೋ ಸಿನಿಮಾ. ನನಗೆ ಇದರಲ್ಲಿ ವಿಶೇಷ ಒಬ್ಬ ಒಬ್ಬ ಪಾತ್ರ ಮಾಡಿದ್ರು ರವಿಚಂದ್ರ ಸರ್. ಒಂದಿನ ನಾನು ರವಿಚಂದ್ರಗೆ, ರವಿಚಂದ್ರ ಬೇಕು ಅಂದ್ರು. ಏನು ಸರ್ ಹಿಂಗೆ ಕೇಳ್ತು ನಮ್ಮ ನಾರಾಯಣ ಅವ್ರಿಗೆ ಈ ಫೈವ್ ಸ್ಟಾರ್ ಚಾಕ್ಲೇಟ್ ಕೇಳಿ ಸರ್, ಆ ಚಾಕ್ಲೇಟ್ ಬೇಕು, ಈ ಚಾಕ್ಲೇಟ್ ಬೇಕು ಅಂದ್ರೆ ಅದು ಏನು ಒಂದು ಆರ್ಡರ್ ಚಾಕ್ಲೇಟ್ ಅಲ್ಲ ನಮ್ಮ ಇಂಡಸ್ಟ್ರಿಲಿ ಇರೋಲ್ಲ, ಎಲ್ಲ ಹೆವಿ. ನಾನು ಆಯಿತು ವಿಜಯ್ ಕೇಳಿದ್ರು ಕೊಟ್ಟೆ. ಸಾಧು ನಾನು ಹೇಳಿ ನಾನು ಅದೇ ಸಾಧು ಬರಲ್ಲ ಸರ್, ನಾನು ದಯವಿಟ್ಟು ಬರಲ್ಲ, ಯಾಕಂದ್ರೆ ನಂಗೆ ಒಳ್ಳೆ ಸ್ನೇಹಿತ, ನಾನು ಕೋಪಕ್ಕೆ ಬಂದೆ ಅಂತೀನಿ. ಇಲ್ಲ ಸರ್ ನಂಗೆ ಅವನೇ ಬೇಕು. ನಾನು ಸಾಧು ದಿನ ಮಾಮ ಏನು ಮಾಮ ಮಾಮ ಅಂತ ಅವ್ನು ರೇಗಿಸಿ ಕರೆಕ್ಟಾಗಿ ಕೊಟ್ಟು ಅವನು ಐದು ಹತ್ತು ದಿನ ಬರೋದಿಲ್ಲ, ನಲವತ್ತೈದು ದಿನ ಮಾಡ್ದ ಪಾಪ ಅವನು. Is very good cooperation. ನಮ್ಮ ರಂಗಣ್ಣ ತುಂಬ ಜನ ಎಲ್ಲ ಕೋಪರೇಷನ್. ಯಾಕಂದರೆ ನನ್ನ ಮೇಲಿರೋ ಪ್ರೀತಿ ವಿಶ್ವಾಸ ಚಿತ್ರರಂಗದಲ್ಲಿ ಒಂದು ಒಳ್ಳೆ ಅಂತ ಖುಷಿ ಆಯಿತು. ಟೀಮ್ ಚೆನ್ನಾಗಿದೆ, ನಾರಾಯಣ ಕೆಲಸ ಮಾಡಿಸ್ಕೋತಾರೆ, ಕೆಲಸ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಸಿನಿಮಾ ಮಾಡಿದ. ನಮಗೆ ನಿಜವಾಗ್ಲೂ ಈ ಸಿನಿಮಾಗೆ ರವಿಚಂದ್ರ ಕೇಳಿದ ತಕ್ಷಣ ಏನೋ ಅಂದರು, ಸರ್ ನಮ್ಮ ಸಿನಿಮಾ ಯಾವ್ದಮ್ಮ ಅಂತ. ಆ ಪಾಪ ಅವರು ನನ್ನ ವಿಷಯದಲ್ಲಿ ಯಾವತ್ತು ಏನು ಕೇಳೋಕೋಲ್ಲ, ಏನು ಮಾತಾಡಲ್ಲ. ಹಿಂಗೆ ನಮ್ಮ ಮಗ ಒಂದು ಸಿನಿಮಾ ಒಂದು ನಾರಾಯಣ ಜೊತೆ ಅದನ್ನ ಅದ ಏನೋ ನಾನೇನೇ ಇರೋ ಅಂದರು. ಸರ್ ನೀವೆಲ್ಲ ಸರ್ ಗೆಸ್ಟು ಅಂದರು. ನನ್ನ ಮಗ ನೀನು ಏನು ಹೇಳಿದ್ರು ಬರ್ತೀನಿ ಬಿಡ ಅಂದ್ರು. ಒಂದೇ ಮಾತು ಹೇಳಿದ್ರು ಇಷ್ಟೇ. ಏ ನೀನು ಏನಾದ್ರು ಮಾಡ್ಕೊಡ್ತೀನಿ ಅಂದ್ರು. ಎಷ್ಟು ದಿನ ಬೇಕಮ್ಮ ಅಂದ್ರು. ಸರ್ ಒಂದು ಎರಡು ದಿನ ಸರ್. ಏ ಮೇಡಮ್ ಒಂದು ಹತ್ತು ದಿನ ಮಾಡೋದು. ಇಲ್ಲ ಸರ್ ನಿಮ್ದಿರೋದೇ ಎರಡೇ ದಿನ ಸರ್, ದಯವಿಟ್ಟು ನೀವು ನಂಬ್ತೀರಿ ಕೊಡ್ತೀರೋ ಪಾತ್ರ ಏನು ಅಂದರು. ಸರ್ ಥರ ಅಂದೆ. ಏಯ್ ಬರಲಿ ಅಂದರು ಅವ್ರು ನಾಗರಾಜ್ ಮ್ಯಾನೇಜರ್ಗೆ. ಏನು ಸರ್, ಅಯ್ಯ ಕಾಸ್ಟ್ಯೂಮ್ ಎಲ್ಲ ನಮ್ಮ ಹತ್ರ ಐತಲ್ಲ ಅಂದರು. ಎಲ್ಲ ಹೊಸ ರೀತಿಯಲ್ಲಿ ಯೂಸ್ ಮಾಡಿರುತ್ತಲ್ಲ ತಗೊಂಡು ಏನು ಬರೋಣ ಮನೆ ಕಳ್ಸ್ಕೊಡ್ತೀನಿ ಬರ್ತೀನಿ. ಬಂದು ಅಚ್ಚುಕಟ್ಟಾಗಿ ಪ್ರೀತಿಯಿಂದ ಎರಡು ದಿನ ಬೇಕಾಯ್ತು, ಒಂದೇ ದಿನ ಮುಗಿಸ್ತಲ್ಲ ಸರ್. ಒಂದು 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 ದಿನ ಮುಗಿಸ್ಬಿಟ್ಟು ಎರಡು ದಿನ ಸಿಟಿಲಿ ಒಂದೇ ದಿನ ಒಂದು ಒಂದು ಸ್ಪೆಷಲ್ ಪಾತ್ರ ಬಂದು ಅವರೇ ಬಂದು ಆ್ಯಕ್ಟ್ ಮಾಡಿ ನಮ್ಮ ಜೊತೆ ಖುಷಿಯಾಗಿದ್ದು ಊಟ ಮಾಡಿಕೊಂಡು ಬಲ್ಲ ಮಾತ್ರ. ಏನು ಎಕ್ಸ್ಪೆಕ್ಟೇಷನ್ ಮಾಡಿಲ್ಲ, ಏನು ಕೇಳಿಲ್ಲ. ಆ ರಿಲೇಷನ್ ನಮಗೆ ತುಂಬ ಚೆನ್ನಾಗಿ ಒಳ್ಳೆ ಸಿನಿಮಾ ಮಾಡಿದೆ. ಅಕ್ಟೋಬರ್ ತರ್ಟಿ ಫಸ್ಟು. ಈ ಸಿನಿಮಾ ಬಗ್ಗೆ ಯಾರಿಗೂ ಇನ್ನೇನು ಗೊತ್ತಿಲ್ಲ. ಎಲ್ಲ ಏನೋ ಅಂತಾರೆ, ಅವ್ರು ಇದ್ದಾರೆ. ಈ ಸಿನಿಮಾದಲ್ಲಿ ಹದಿನೆಂಟು ಕಲಾವಿದರು, ನುರಿತ ಕಲಾವಿದರಿದ್ದಾರೆ. ಖ್ಯಾತ ನಿರ್ದೇಶಕರು ಇಬ್ಬರಿದ್ದಾರೆ, ಒಂದು s narayan, ಒಂದು duniyavijay ಅವರು. duniyavijay ಒಂದು ದಿನ ಪಾಪ ಮಾತಾಡಿಲ್ಲ s narayan, ಯಾಕಂದರೆ ಲಾಟ್ ಆಫ್ ರೆಸ್ಪೆಕ್ಟ್ ಇಟ್ಟಿದ್ದಾರೆ, ನಮ್ಮಲ್ಲಿ ಅಪಾರವಾದ ಗೌರವ ಇಟ್ಟಿದ್ದಾರೆ, ಆಮೇಲೆ ಅಪಾರವಾದ ಶ್ರೇಯಸ್ ಮೇಲೆ ಪ್ರೀತಿ ಇಟ್ಟಿದ್ದಾರೆ, ತುಂಬ ಸಪೋರ್ಟ್ ಮಾಡಿಕೊಟ್ರು. ಇಲ್ಲೇ ನಾನು ಕೊಟ್ಟು ಕೆಲವರೆಲ್ಲ duniyavijay ಹೀರೋ ಅಂತ ಇದ್ದೆ, duniyavijay ಸಿನಿಮಾ ನೋಡಿ ಮಾತಾಡಿ. ಯಾಕೆ ನಾನು ಯಾರು ಏನು ಮಾಡೋದು, ನಾನು ಯಾಕೆ ಇಲ್ಲಿ ಯಾರು ಹೇಳಿ ಅವ್ರವರೇ ಬರ್ಕೊಂಬಿಡೋದು, ಅವರೇ ಯಾರೇ ಕೆಲ ಹೇಳಿ ಬರ್ಸ್ಬಿಡೋದು. ಈ ಕೆಲವ್ರು ಏನು ಅಂತಾರೆ, ಸರ್ ಇದಾರೋ ಇದಂತೆ. ಈ ಕೆಲವು ದಯವಿಟ್ಟು ಕೆಲವು ಸ್ನೇಹಿತರು, ನಮ್ಮ ಡಿಜಿಟಲ್ ಸ್ನೇಹಿತರಾಗ್ಬೋದು, ಯಾರು ಪರ್ಟಿಕ್ಯುಲರ್ ಬೇಕು ಅಂತಂದ್ರೆ ಚುಚ್ಚರ್ ಪಿನ್ನ ನಮ್ಮ ಅವ್ರ ಬಾಂಧವ್ಯ ಎಲ್ಲ ತಲೆನೇ ಕೆಡ್ಸ್ಕೊಳ್ಳೋದು. ಹೋಗೋರೆಲ್ಲ ಹೋಗಲಿ ದೂರ ದೂರ, ಯಾರು ನಾನು ನಂಬುವುದಿಲ್ಲ ಅಂತಾರಂತ ವಿಷ್ಣು ಅಂತ ಹೇಳ್ಕೊಟ್ಟಾರೆ. ಅದನ್ನು ನಾನು ಕಲ್ತಿದ್ದೀನಿ. ಅದರಿಂದ ನಮ್ಮ ಸಿನಿಮಾಗೆ ಇನ್ನೊಂದು ಲಾಸ್ಟ್ ಪ್ರೇ ಒಂದು ಹುಬ್ಳಿದು ಒಂದು ಪ್ರೆಸ್ ಬಿಟ್ಟು ಇನ್ನೊಂದು ಲಾಸ್ಟ್ ರಿಲೀಸ್ಗೆ ಎಲ್ಲರೂ ಬರ್ತಾರೆ, ಕಲರ್ ಕರ್ಸ್ತೀನಿ, ಮಾತಾಡ್ತೀನಿ. ವೆರಿ ಗುಡ್ ಸಿನಿಮಾ ಮಾಡೋರೆ.
ಇರಬೇಕು, ಶ್ರೇಯಸ್ ಹೀಗಿರ್ಬೇಕು, ವಿಜಿ ಹೀಗಿರ್ಬೇಕು, ಸಾಧು ಕೋಕಿಲ ಹೀಗಿರ್ಬೇಕು ಅಂತ. ಅದು ಹಾಗೆ ಚಿತ್ರಣ ಬರಬೇಕು ತೆರೆ ಮೇಲೆ. ಆವಾಗ ಶುದ್ಧ ಚಿತ್ರ ಆಗತ್ತದು, ಪರಿಶುದ್ಧವಾಗಿರುತ್ತೆ. ಹಾಗಾಗಿ ಸ್ವಲ್ಪ ನಿಮಗೆ ಬೇಜಾರಾಗಿರ್ಬೋದು, ನಮ್ಮ ಮಾನಿಟರ್ ಇಳಿಸಲ್ಲ. ನೀವು ನಿಮ್ಮನ್ನ ನಿಮ್ಮನ್ನ ನೀವು ನನ್ನಲ್ಲಿ ನೋಡ್ಬೇಕು, ನಿಮ್ಮನ್ನ ನೀವು ನನ್ನಲ್ಲಿ ನೋಡ್ಬೇಕು. ನಾನು ಶಾರ್ಟಿಗೆ ಬರೋಕ್ ಮೊದಲು ನಿಮ್ಮನ್ನ ನೋಡ್ಬಿಟ್ಟಿರ್ತೀನಿ ನಾನು ಆಲ್ರೆಡಿ. ಸೆಟ್ಟಿಗೆ ಬರೋಕ್ ಮೊದಲು ನಿಮ್ಮನ್ನ ನೋಡ್ಬಿಟ್ಟಿರ್ತೀನಿ ನಾನು. ಅದು ಕರೆಕ್ಟಾಗಿದ್ರು ಗುಡ್, ವೆರಿ ಗುಡ್, ಅಷ್ಟೇ, ಮುಗೀತು. ಇದು ಇದು ಸಿನಿಮಾ. ಸಿನಿಮಾಗೆ ಈ ಥರದ್ದೊಂದು ಗೌರವ ಇದೆ. ಅದನ್ನ ಹಾಗನ್ಬಿಟ್ಟು ಮಾನಿಟರ್ ಇಟ್ಕೊಂಡು ಮಾಡೋರ್ನೆಲ್ಲ ನಾನು ಕಮೆಂಟ್ಸ್ ಮಾಡಲ್ಲ, ನಾನು ಬೇರೆಯವ್ರ ಬಗ್ಗೆ ಮಾತಾಡಲ್ಲ, ನಾನು ಬರೀ ನನ್ನ ಬಗ್ಗೆ ಮಾತ್ರ ಹೇಳ್ತಾ ಇರ್ತೀನಿ. ಎಸ್ ಸರ್, ಬಡ್ಜೆಟ್ ಅನ್ನೋಕ್ಕಿಂತ ನೋಡಿ, ಒಂದು ಸಮಯ, ಎರಡನೇದಾಗಿ ನಿರ್ದೇಶಕನಿಗೆ ಅವನ ಮೇಲೆ ಜಡ್ಜ್ಮೆಂಟ್ ಹೊಟ್ಟೋಗುತ್ತೆ. ಆಯ್ತು, ನಾ ಸುಮ್ಮನೆ ಚೇರಲ್ಲಿ ಕೂತಿರ್ಬೇಕು, ಕ್ಯಾಮ್ರಾಮನ್ ಇರ್ತಾರೆ, ನಮ್ಮ ಮೈಕ್ ಇಟ್ಕೊಂಡು ಆಕ್ಷನ್ ಅಂದ ತಕ್ಷಣ ಅವ್ರು ಆ್ಯಕ್ಟ್ ಮಾಡ್ತಾರೆ, ಬಂದು ನೋಡ್ತಾರೆ, ಸರ್ ಒನ್ ಮೋರ್ ಮಾಡ್ತೀನಿ ಸರ್, ಅವರೇ ಹೋಗಿ ಆ್ಯಕ್ಟ್ ಮಾಡ್ತಾರೆ, ಅವರೇ ಶಾರ್ಟ್ ಓಕೆ ಮಾಡ್ತಾರೆ. ಅದಾಗಬಾರ್ದು. ನಿಮ್ಮ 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 ಕರ್ತವ್ಯಗಳನ್ನ ನೀವು ಮಾಡಬೇಕು, ನನ್ನ ಕರ್ತವ್ಯವನ್ನ ನಾನು ಮಾಡಬೇಕು. ಆವಾಗ ಸಿನಿಮಾ ಚೆನ್ನಾಗಿರುತ್ತೆ ಅಲ್ವಾ? ಅಷ್ಟೇ. ಇನ್ನೆರಡು ಸಾಂಗ್ ಇದೆ, ಸದ್ಯದಲ್ಲೇ ಬಿಡುಗಡೆ ಮಾಡ್ತೀವಿ. ಮೂವತ್ತೊಂದಕ್ಕೆ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಸಿನಿಮಾ ನಾಡಿನ ಜನತೆಗೆ ದೊಡ್ಡ ಸಂದೇಶವನ್ನ ಕೊಡ್ತದೆ. ಒಳ್ಳೆಯ ತಾರೀಕನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಮಂಜಣ್ಣ ಅವರು. ಜಂಕಾರ್ ಸಂಸ್ಥೆ ಈ ಆಡಿಯೋವನ್ನ, ಈ ಚಿತ್ರದ ಎಲ್ಲ ಹಾಡುಗಳನ್ನು ಬಿಡುಗಡೆ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಬಹಳಷ್ಟು ತಾರಾ ಬಳಗ ಇದೆ. ತಾರಾ ಅವರಿದ್ದಾರೆ, ಸಾಧು ಕೋಕಿಲ ಅವರಿದ್ದಾರೆ, ಆಮೇಲೆ ರಂಗಾಯಣ ರಘು ಅವರಿದ್ದಾರೆ, ಪ್ರಮೋದ್ ಶೆಟ್ಟಿ ಅವರಿದ್ದಾರೆ, ಸುಜಯ್ ಶಾಸ್ತ್ರಿ ಇದ್ದಾರೆ, ನಮ್ಮ ಮಂಜು ಪಾವಗಡ ಇದ್ದಾರೆ, ಆಮೇಲೆ ರವಿಚಂದ್ರನ್ ಸರ್ ಗೆಸ್ಟ್ ಕ್ಯಾರೆಕ್ಟರ್ ಮಾಡಿದ್ದಾರೆ, ಕಲ್ಯಾಣಿ ಅವರು ಆಕ್ಟ್ ಮಾಡಿದ್ದಾರೆ, ಶರತ್ ಲೋಹಿತಾಶ್ ಅವರು ಅದ್ಭುತವಾಗಿ, ಬಹಳ ಒಳ್ಳೆ ಸೀನ್ ಅದು, ಎಷ್ಟು ಚೆನ್ನಾಗಿದೆ ಸೀನ್ ಅಂದ್ರೆ ಪ್ರತಿ ತಂದೆ ನೆನೆಸ್ಕೊಳ್ಳುವಂಥದ್ದನ್ನ ಅವ್ರು ಹೇಳಿದ್ದಾರೆ. ಪ್ರತಿ ಪ್ರತಿಯೊಬ್ಬ ತಂದೆನ ರೆಪ್ರೆಸೆಂಟ್ ಮಾಡ್ತಾರೆ ಈ ಪಿಕ್ಚರ್ ಅವರು. ಪ್ರತಿ ತಂದೆನ ರೆಪ್ರೆಸೆಂಟ್ ಮಾಡ್ತಾರೆ. ಯಾಕೆಂದ್ರೆ ತಂದೆ ಮಕ್ಕಳ ಮೇಲೆ ತೋರಿಸೋ ಪ್ರೀತಿ ಮಕ್ಕಳಿಗೆ ಅರ್ಥನೇ ಆಗಲ್ಲ. ಈ ಈಗಿನ ಮಕ್ಕಳು ತಂದೆ ಮಾತು ಎಲ್ಲಿ ಕೇಳ್ತಾರೆ? ಕೇಳ್ತಾರ ಸರ್? ಅಂದ್ರೆ ತಂದೆ ಮಾತು ಕೇಳಲ್ಲ. ಯಾಕೆ ಕೇಳಲ್ಲ ಅಂದ್ರೆ ನಮ್ಗೇನೋ ಅನ್ಸುತ್ತೆ, ನಮ್ಮಪ್ಪ ಅಡ್ಡ ಪಡಿಸ್ತಾನಲ್ಲ. ಇಲ್ಲ, ಅಪ್ಪ ಅನುಭವದ ಮಾತು ಹೇಳ್ತಾನೆ. ಅಪ್ಪನ ಮಾತು ಕೇಳ್ಕೊಂಡೆ ಅಪ್ಪನಿಗೇನಿಲ್ಲ.